ಇವಾಗ ನೋಡ್ರಿ, ಇಲ್ಲಿ ಜೀವನ್ ಶಿಂದೆ ಅನ್ನೋರು ಬಲಭೀಮ ಯುವಕ ಮಂಡಳ ಸಂಬರಗಿ ಅಂತ ಇವ್ರು ನ್ಯಾಯಬೆಲೆ ಅಂಗಡಿ ನಡೆಸ್ತಾರೆ. ಒಂದು ಸುಮಾರು ಒಂದು 40 ವರ್ಷ ಆಯ್ತು, ಅವ್ರ ತಂದೆ ಇಂದ ಕಾಲದಿಂದ ಅವ್ರು ನಡೆಸ್ತಾರ ಅವರು. ಇವಾಗ ಅವ್ರ ಮಗ ನಡ್ಸ್ಲತ್ತನ್ರಿ, ಜೀವನ್ ಶಿಂದೆ ಅನ್ನೋರು. ಈಗ ಏನಾಗೈತ್ರಿ, ಸೊಸೈಟಿದವರು ಅವ್ರಿಗೆ ಅರ್ಧ ಹಂಚಿಕೆ ನಮಗೆ ಬೇಕಂತ ಇವ್ರು ಅಪೀಲ್ ಮಾಡ್ಕೊತ ಹೋಗ್ಯಾರ ಅವ್ರು. ಅದನ್ನು ಬ್ಯಾಡ ಅಂತ ನಾವು ಎಲ್ಲ ಜನ ಕೂಡಿ, ಸರ್ ಏನು ಬಂದಿದ್ರು ಅವರು ಫುಡ್ ಇನ್ಸ್ಪೆಕ್ಟರ್, ಅವ್ರಿಗೆ ನಾವು ಮನವಿ ಮಾಡ್ಲಕ್ಕೆ ಬಂದಿದ್ವಿ. ಅದನ್ನೇನು ಮಾಡಬೇಡ್ರಿ, ಇದು ಕಾಯಮಾಗಿ ಉಳಿಲಿ ಅಂತ.
ಈಗ ವಿಷಯ ಏನಂದ್ರ ರೀ, ನಮ್ಮೂರಾಗ ಒಂದು ನ್ಯಾಯಬೆಲೆ ಅಂಗಡಿ ಐತಿ. 1300ಕ್ಕೂ ಹೆಚ್ಚು ಒಂದು ರೇಷನ್ ಅದ ಕಾರ್ಡ್ ಅದಾವ್ರಿ. ಆದ್ರ ಇಲ್ಲಿ ಒಂದು ಹೊಸ ಅರ್ಜಿ ಬಂದೈತಿ. ಏನಂದ್ರ ಸೊಸೈಟಿಗೆ ನ್ಯಾಯಬೆಲೆ ಅಂಗಡಿ ಒಡೆದು ಕೊಡ್ರಿ ಅಂತ ಒಂದು ಅರ್ಜಿ ಬಂದಿತ್ತು. ಆ ಹಿನ್ನೆಲೆ ಒಳಗೆ ಇಲ್ಲಿ ಅಧಿಕಾರಿಗಳು ಬಂದು ತನಿಖೆನೂ ಮಾಡಿದ್ರು. ಈ ರೀಸೆಂಟ್ 2002 ಮತ್ತು 3ನೇ ಸಾಲ ಒಳಗೆ 2 ವರ್ಷ ರೇಷನ್ ಹಂಚಿಕೆ ಅಲ್ಲಿ ಮಾಡಿದ್ರು. ಅವಾಗ ಸಮಸ್ಯೆ ಆಯ್ತು, ಭ್ರಷ್ಟಾಚಾರ ಆಯ್ತು. ಆ ಒಂದು ಸಮಯದಾಗ ಮತ್ತೆ ರಿಟರ್ನ್ ಆಗಿ ಅಲ್ಲಿಂದ ಹೊಡೆದ ಮತ್ತೆ ಬಲಭೀಮ್ ಯುವಕ ಮಂಡಳಕ್ಕೆ ಬತ್ತು. ಇಲ್ಲಿ ಬಲಭೀಮ್ ಯುವಕ ಮಂಡಳಕ್ಕೆ ಸುಮಾರು 25ರಿಂದ 30 ವರ್ಷ ಆತು. ಈಗ ಯಾವುದೇ ರೀತಿಯ ಸಮಸ್ಯೆ ಅಂತೂ ಇಲ್ಲ. ಮತ್ತು ಹೊಸ ಅರ್ಜಿ ಕರೆದಾಗ ಹೊಸ ಅರ್ಜಿ ಕರೀರಿ ಅಂತ ಹೇಳಿ ರಿಕ್ವೆಸ್ಟ್ ಹಾಕಿದವರು ಇವ್ರ. ನಮ್ಮೂರಾಗ ಯಾವುದೇ ರೀತಿಯ ತೊಂದರೆ ಇಲ್ಲ, ಎಲ್ಲ ಅವಿನಾಭಾವ ಸಂಬಂಧ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗುವಂಥ ಸಂದರ್ಭದಾಗ ಇವರು ಉದ್ದೇಶಪೂರ್ವಕವಾಗಿ ಅರ್ಜಿ ಹಾಕುದ್ರೆ ಏನು ಬಂತು? ಅದ್ರ ಜೊತೆಗೆ ಸೊಸೈಟಿಗೆ ಯಾಕೆ ಕೊಡಬೇಡಪ್ಪ ಅಂತ ಅನ್ನತ್ತಿದ್ವಿ ಅಂದ್ರೆ, ರೀಸೆಂಟಾಗಿ ನಮ್ಮ ಊರನ ಯುವಕರ, ನಮ್ಮ ಸ್ನೇಹಿತರು ಕೂಡ ಒಂದು ಅರ್ಜಿ ಹಾಕಿ ಅಲಿಗೇಷನ್ ಮಾಡಿ ಆ ಸೊಸೈಟಿಯ ಭ್ರಷ್ಟಾಚಾರ ಹೊರಗೆ ತೆಗೆದಾರು. ಅಲ್ಲಿ ಭ್ರಷ್ಟಾಚಾರ ಹೊರಗೆ ತೆಗೆಯನ ಸುಮಾರು 39 ಲಕ್ಷ ಚಿಲ್ಲರೆ ಭ್ರಷ್ಟಾಚಾರ ಆಗಿತ್ತು, ರೈತರ ಹಣ ಕಬಳಿಕೆ ಆಗಿದ್ದು. ಈಗ ರೀಸೆಂಟ್ ಆಗಿ ಅಧಿಕಾರಿಗಳ ಮಟ್ಟದಾಗ ತನಿಖೆ ಆಗಿ ಒಂದು 8 ಲಕ್ಷ ರೂಪಾಯಿ ರೀಫಂಡು ಮಾಡ್ಸ್ಯಾರ್ರಿ. ಈಗ ಇನ್ನೂ ಕೇಸ್ ಚಾಲು ಐತಿ. ಈಗ ಸದ್ಯದ ಪರಿಸ್ಥಿತಿ ಅದು. ಇಂಥ ಪರಿಸ್ಥಿತಿ ಭ್ರಷ್ಟಾಚಾರ ಕೂಪದೊಳಗೆ ಸಿಲುಕಿರುವಂಥ ಸೊಸೈಟಿಗೆ ನೀವು ಈ ಮತ್ ನ್ಯಾಯಬೆಲೆ ಅಂಗಡಿ ಅವ್ರಿಗೆ ಕೊಟ್ರಂದ್ರ ಮತ್ ಇಲ್ಲಿ ರೈತರಿಗೆ ಸಮಸ್ಯೆ ಆಗ್ತತಿ. ಮತ್ತೆ ಭ್ರಷ್ಟಾಚಾರ ಆಗುದಿಲ್ಲ ಅನ್ನಕ ಯಾರು ಹೊಣೆಗಾರರು? ಯಾರು ಅಲ್ಲಿ ಯಾರು ನಮ್ಗೆ ನ್ಯಾಯ ಒದಗಿಸ್ಕೊಡೋರು ನಾಳೆ? ಆದ್ರ ಸೊಸೈಟಿಗೆ ಆತನ ಹಿಂದಿನ ಉದ್ದೇಶ ಬೇರೆ ಐತಿ. ಯಾವ್ದು ಏನೋ ಮಾಡಾಕ್ ಹೋಗಿ ಮತ್ ಈ ನ್ಯಾಯಬೆಲೆ ಅಂಗಡಿ ಹಾಳು ಮಾಡುವಂತ ವ್ಯವಸ್ಥೆ ಆಗ್ತತಿ. ಮಾನ್ಯ ಶಾಸಕರು, ಕಾಗವಾಡ ಶಾಸಕರು ರಾಜು ಕಾಗೆ ಅವರಿಗೆ ನಾವು ಈ ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ತೀವಿ. ತಮ್ಮ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಂಥವ್ರಿಗೆ ತಾವು ಕಿವಿ ಮಾತನ್ನ ಹೇಳ್ರಿ, ನಿಮ್ಮ ಹೆಸರು ಹಾಳು ಮಾಡತ್ತಾರು, ಈ ವ್ಯವಸ್ಥೆ ಬದಲಾಗದಂಗ ತಡೀರಿ ಅಂತ ಹೇಳಿ ನಿಮ್ಮ ಮೂಲಕ ಮನವಿ ಮಾಡ್ಕೊಳ್ತೀವಿ.